ಹಾಯ್, ಎಲ್ಲರಿಗೂ ನಮಸ್ಕಾರ. KAS Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯ 7ನೇ ವಿಡಿಯೋಕ್ಕೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ನಾನು ಹೇಳ್ತಿದ್ದೀನಿ, ಈ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರ ಸರಣಿಯಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳು ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಅಷ್ಟಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತ ನಿಮ್ಮ ಎಲ್ಲ ಎಕ್ಸಾಮ್ ಪ್ರಿಪ್ರೇಷನ್ಗೆ ಒಂದು ಯೂಸ್ಫುಲ್ ಸೋರ್ಸ್ ಆಗುತ್ತೆ ಅಂತ ಹೇಳ್ತಾ, ಓಕೆ, ಏನಾದರೂ ಹೇಳ್ಬೇಕನ್ನಿಸಿದರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪೈರೆಂಟ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. GK 7 general knowledge ಸೀರೀಸ್ನ 7ನೇ ವಿಡಿಯೋ. ಸೊ ಪ್ರತಿ ಸೀರೀಸಲ್ಲಿ 25 ಪ್ರಶ್ನೆ ಇರುತ್ತೆ ಅಂತ ಹೇಳಿದ್ದೀನಿ. ಸೊ 25 ಪ್ರಶ್ನೆನೇ ಕೊಡೋದು ನಾನು. ಮ್ಯಾಕ್ಸಿಮಮ್ ನನ್ನ ಕ್ಲಾಸ್ ಒಂದು 9 ಮಿನಿಟ್ಸ್ ಅಥವಾ 10 ಮಿನಿಟ್ಸಲ್ಲಿ ಮುಗಿಯುತ್ತೆ. ಖಂಡಿತ ತುಂಬ ಯೂಸ್ಫುಲ್ ಇನ್ಫಾರ್ಮೇಷನ್ ಶಾರ್ಟ್ ಟರ್ಮಲ್ಲಿ ಕೊಡೋ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಓಕೆ, ಸೊ ನೈಟ್ರೋಜನ್ ಸ್ಥಿರೀಕರಣ, ಓಕೆ, ಅಂದರೆ ಸಾರಜನಕ ಸ್ಥಿರೀಕರಣದಲ್ಲಿ ಯಾವ ಸಸ್ಯ ಸಹಾಯ ಮಾಡುತ್ತೆ ಅಂತ ಕೇಳಿದ್ದಾನೆ. ಸೊ ಸೈನ್ಸ್ ರಿಲೇಟೆಡ್ ಕ್ವೆಶನ್ ಇದು. ಸೊ ಅಲ್ಲಿ ಕೊಟ್ಟಿರೋದ್ರಲ್ಲಿ ಆನ್ಸರ್ ಬೀನ್ಸ್ ಒಂದು ಸಾರಜನಕ ಸ್ಥಿರೀಕರಣದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಪ್ರಶ್ನೆ ಜಿಯೋ ರಿಲೇಟೆಡ್ ಆಗಿದೆ. ಮದ್ರಾಸಲ್ಲಿ ಅಂದರೆ ಎಸ್ಪೆಷಲಿ ಚೆನ್ನೈಯಲ್ಲಿ ಚಳಿಗಾಲದ ಮಳೆಗೆ ಕಾರಣ ಏನು? ಎಸ್ಪೆಷಲಿ ತಮಿಳುನಾಡಲ್ಲಿ ಚಳಿಗಾಲದಲ್ಲಿ ಮಳೆ ಬರ್ತಾ ಇರುತ್ತೆ. ಸೊ ಅದಕ್ಕೆ ರೀಸನ್ ಏನಪ್ಪ ಅಂದರೆ ಈಶಾನ್ಯ ಮಾನ್ಸೂನ್. ಓಕೆ, ಈಶಾನ್ಯ ಮಾನ್ಸೂನಿಂದ ಮದ್ರಾಸ್ ಅಥವಾ ಚೆನ್ನೈಯಲ್ಲಿ ಚಳಿಗಾಲದಲ್ಲಿ ಮಳೆ ಬರ್ತಾ ಇರುತ್ತೆ. ಓಕೆ, ಒಂದೊಂದು ಸಲ ವಿಪರೀತ ಮಳೆ ಸಹ ಬರುತ್ತೆ ಅಲ್ಲಿ. ನೆಕ್ಸ್ಟ್, ಭಾರತ ಸಮುದ್ರದ ಗಡಿ ಎಷ್ಟು ದೂರ ವ್ಯಾಪಿಸಿದೆ ಅಂತ ಕೇಳಿದ್ದಾನೆ. ಸೊ ನಮ್ಮೊಂದು ಏನು ಇಂಟರ್ನ್ಯಾಷನಲ್ ಸಿ ಬಾರ್ಡ್ರ್ ಏನಿದೆ ಗೊತ್ತಾ, ನಮ್ಮ ಒಂದು ದಂಡೆಯಿಂದ ಅಂದರೆ ಭಾರತದ ಒಂದು ಕರಾವಳಿ ದಂಡೆಯಿಂದ 12 ನಾಟಿಕಲ್ ಮೈಲ್ವರೆಗೂ ಇಂಡಿಯಾ ಆಗಿರುತ್ತೆ. ಅಲ್ಲಿಂದ ಇಂಟರ್ನ್ಯಾಷನಲ್ ವಾಟರ್ ಆಗಿ ಚೇಂಜ್ ಆಗುತ್ತೆ. Okay, so 12 nautical mile. Okay, 1 nautical mile is equal to how many kilometre ಅನ್ನೋದನ್ನು ನೋಡ್ಕೊಳ್ಳಿ. ಓಕೆ, ಭಾರತದ ಯಾವುದನ್ನು ರಫ್ತು ಮಾಡುವುದರ ಮೂಲಕ ಅತಿ ಹೆಚ್ಚು ವಿದೇಶಿ ವಿನಿಮಯ ಗಳಿಸ್ತಾ ಇದೆ? ಸೊ ಖಂಡಿತ ಈಗಲೂ ಸಹ ಅತಿ ಹೆಚ್ಚು ಚಹಾವನ್ನು ರಫ್ತು ಮಾಡೋದರ ಮುಖಾಂತರ ನಮ್ಮ ದೇಶ ಅತಿ ಹೆಚ್ಚು ವಿದೇಶಿ ವಿನಿಮಯವನ್ನು ಗಳಿಸ್ತಾ ಇದೆ. ನಾಲ್ಕನೇ ಪ್ರಶ್ನೆ, ಯಾವ ಕೈಗಾರಿಕಾ ಕ್ಷೇತ್ರ ಅತಿ ಹೆಚ್ಚು ಉದ್ಯೋಗಗಳನ್ನು ಹೊಂದಿವೆ ಅಂದರೆ, ಸೊ ಆ್ಯಸ್ ಪರ್ ಡೇಟಾ ಪ್ರಕಾರ ಈಗಲೂ ಸಹ ಜವಳಿ ಕೈಗಾರಿಕಾ ಕ್ಷೇತ್ರದಲ್ಲಿ ಹೆಚ್ಚಿನ ಮಟ್ಟದ ಉದ್ಯೋಗಗಳನ್ನು ಹೊಂದಿದ್ದಾವೆ. ಸೊ ಐದನೇ ಪ್ರಶ್ನೆ, ಸೊ ಜಿಯೋಗ್ರಫಿ ರಿಲೇಟೆಡ್ ಆಗಿದೆ. ಅಸ್ಟ್ರಿಚ್ಚು, ಪ್ಲೆಟಿಪಸ್ ಮತ್ತು ಕೋವಾಲ್ ಕರಡಿ. ಕೋವಾಲ ಕರಡಿಗಳು, ಅಸ್ಟ್ರಿಚ್ಗಳು, ಪ್ಲೆಟಿಪಸ್ಗಳು ಜೊತೆಗೆ ಕಾಂಗರುಗಳು ಸಹ ಒಂದು ವೇಳೆ ಆಮದು ಮಾಡಿಕೊಳ್ಬೇಕಂದ್ರೆ ನಾವು ಅವು ಎಲ್ಲಿ ಇಲ್ಲ ಪ್ರಪಂಚದಲ್ಲಿ ಇರೋದೇ ಆಸ್ಟ್ರೇಲಿಯಾದಲ್ಲಿ. ಓಕೆ, ಸೊ ಇವನ್ನ ನಾವು ಮಾರ್ಸೋಫಿಲ್ಸ್ ಅಂತ ಕರಿತೀವಿ. ಸೊ ಕೆಲವು ಅನಿಮಲ್ಸ್ಗಳು ಮಾರ್ಸೋಫಿಲ್ಸ್ ಸಹ ಅಲ್ಲಿದ್ದಾವೆ. ಕಳೆದ UPSCಲಿ ಸಹ ಅದು ರಿಲೇಟೆಡ್ ಆಗಿ ಕ್ವಶನ್ ಸಹ ಕೇಳಿದ್ದ. ಓಕೆ, ಆರನೇ ಪ್ರಶ್ನೆ, ಡಿಸೆಂಬರ್ನಲ್ಲಿ ಅತಿ ಹೆಚ್ಚು ಸೂರ್ಯನ ಬೆಳಕನ್ನು ಯಾವ ಸ್ಥಳದಲ್ಲಿ ನೀವು ಕಾಣ್ತೀರಿ ಅಂತ. ಎಸ್ಪೆಷಲಿ ಇಂಡಿಯಾದಲ್ಲಿ ಡಿಸೆಂಬರ್ನಲ್ಲಿ ಅತಿ ಹೆಚ್ಚು ಸೂರ್ಯನ ಬೆಳಕನ್ನು ನಾವು ಕನ್ಯಾಕುಮಾರಿಯಲ್ಲಿ ಕಾಣ್ತೀವಿ. ಏಳನೇ ಪ್ರಶ್ನೆ, ಮಾನ್ಸೂನ್ ಆಗಮನದೊಂದಿಗೆ ಯಾವ ಬೆಳೆಯನ್ನು ಬೆಳೆಯಲಾಗುತ್ತದೆ? ಎಸ್ಪೆಷಲಿ ಮುಂಗಾರು ಬೆಳೆ, ಮುಂಗಾರು ಮಳೆ ಅಥವಾ ಮುಂಗಾರು ಬೆಳೆ ಅಂದರೆ ಅದು ಖಾರಿಫ್ ಬೆಳೆನೇ. ಖಾರಿಫ್ ಬೆಳೆಗೆ ಎಕ್ಸಾಂಪಲ್ ಸಾಕಷ್ಟಿದ್ದಾವೆ, ಏನಾದರೂ ಹೇಳಿದರೆ ಕಮೆಂಟ್ ಮಾಡಿ. ಓಕೆ, ಖಾರಿಫ್ ಬೆಳೆ ಯಾವ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ಎಸ್ಪೆಷಲಿ ಖಾರಿಫ್ ಬೆಳೆ, ರಾಬಿ ಬೆಳೆ, ಝೆಡ್ ಬೆಳೆ ಈ ಥರ ಎಲ್ಲ ಎಕ್ಸಾಮಲ್ಲಿ ಕೇಳ್ತಾ ಇರ್ತಾನೆ. ಓಕೆ, ಎಂಟನೇ ಪ್ರಶ್ನೆ, ಬ್ಲ್ಯಾಕ್ ಪಗೋಡ ಎಲ್ಲಿದೆ? ಖಂಡಿತ ಬ್ಲ್ಯಾಕ್ ಪಗೋಡ ಇರೋದು ಕೊನಾರ್ಕದಲ್ಲಿ. ಒಂಬತ್ತನೇ ಪ್ರಶ್ನೆ, ಯಾವ ರಾಜ್ಯ ಮುಖ್ಯವಾಗಿ ಶಾಖೋತ್ಪನ್ನ ವಿದ್ಯುತ್ತನ್ನು ಅವಲಂಬಿಸಿದೆ? ಎಸ್ಪೆಷಲಿ ಮುಖ್ಯವಾಗಿ ಈ ಒಂದು ಏನು ಶಾಖೋತ್ಪನ್ನ ವಿದ್ಯುತ್ತನ್ನು ಅವಲಂಬಿಸಿರೋ ಸ್ಟೇಟ್ ಯಾವುದಪ್ಪ ಅಂದರೆ ಪಶ್ಚಿಮ ಬಂಗಾಳ. 10ನೇ ಪ್ರಶ್ನೆ, ತನ್ನ ಭೌಗೋಳಿಕ ಸ್ಥಾನದಿಂದ ಯಾವ ರಾಜ್ಯ ತೈಲ ನಿಕ್ಷೇಪನ ಹೊಂದಿದೆ? ಸೊ ನಾವು ಜಿಯೋಗ್ರಫಿಕಲಿ ಒಂದು ಸ್ಥಾನದಿಂದ ಆ ರಾಜ್ಯ ತೈಲ ನಿಕ್ಷೇಪನ ಹೊಂದಿದೆ. ಆ ರಾಜ್ಯ ಯಾವುದಂದರೆ ಖಂಡಿತ ಅದು ಅಸ್ಸಾಂ. ಅಲ್ಲಿರೋ ತೈಲ ನಿಕ್ಷೇಪದ ತೈಲ ಶುದ್ಧೀಕರಣ ಘಟಕಗಳ ಹೆಸರನ್ನು ಕಾಮೆಂಟ್ ಮಾಡಿ. 11ನೇ ಪ್ರಶ್ನೆ, ಭಾರತದಲ್ಲಿ ಯಾವ ಗುಡ್ಡಗಾಡು ಪಂಗಡ ಶೇಕಡವಾರು ಅತಿ ಹೆಚ್ಚಿದೆ? ಸೊ ಎಸ್ಪೆಷಲಿ ಟ್ರೈಬ್ಸಲ್ಲಿ ಸಂತಾಲರು ಹೈಯೆಸ್ಟ್ ಪ್ರಮಾಣದಲ್ಲಿದ್ದಾರೆ. ಸೊ ಸಂತಾಲರ ದಂಗೆ ಬಗ್ಗೆ ಹಿಸ್ಟ್ರಿಲಿ ಓದ್ತೀರಿ ನೀವು. ಸಂತಾಲರ ದಂಗೆ, ಸಂತಾಲರ ಮುಂದಾಳತ್ವ ವಹಿಸಿದ್ದು ಯಾರು, ಅವ್ರು ಯಾವ ಸ್ಟೇಟಲ್ಲಿ ಬರ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. Okay, the great Indian bustard, so critical endanger species ಸಹ ಹೌದು. ಈ ಒಂದು ಪಕ್ಷಿನ ಕನ್ನಡದಲ್ಲಿ ಹೆಬ್ಬಕ್ಕ ಅಂತಲೂ ಕರೀತಾರೆ ಅಲ್ವಾ, ಹೆಬ್ಬಕ್ಕ ಅಥವಾ the great Indian bustard. ಇದು ಎಸ್ಪೆಷಲಿ ಹೆಚ್ಚಿನ ಮಟ್ಟದಲ್ಲಿರೋದು ರಾಜಸ್ಥಾನದಲ್ಲಿ. ಸೊ ಯಾವ ಒಂದು ನ್ಯಾಷನಲ್ ಪಾರ್ಕಲ್ಲಿದೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಜೊತೆಗೆ ಈ ಒಂದು ನ್ಯಾಷನಲ್ ಪಾರ್ಕು ಪಾಕಿಸ್ತಾನ ಇಂಡಿಯಾ ಬಾರ್ಡಲ್ಲಿದೆ ಮತ್ತು ಜೊತೆಗೆ ಎರಡು ಡಿಸ್ಟಿಕಲ್ಲಿ ಇದು ಹರಡಿದೆ. ಓಕೆ, ಅದನ್ನು ಕಮೆಂಟ್ ಮಾಡಿ. ಮತ್ತು ನಮ್ಮ ಕರ್ನಾಟಕದಲ್ಲೂ ಸಹ ಈ ಒಂದು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಕಂಡು ಬರುತ್ತೆ. ಒಂದು ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಒಂದು 7 8 ಒಂದು 5-6 ಪಕ್ಷಿ ಇರ್ಬೋದು ಅಂತ ಹೇಳ್ತಾರೆ. ಸೊ ಎಸ್ಪೆಷಲಿ ಯಾವ ಡಿಸ್ಟಿಕಲ್ಲಿ ಕಂಡು ಬರುತ್ತೆ, ಯಾವ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಕಂಡು ಬರುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. ಓಕೆ, ಇದನ್ನು ಹೆಬ್ಬಕ್ಕ ಅಂತಲೂ ಕರೀತಾರೆ. ಮತ್ತು ಇಂಗ್ಲೀಷಲ್ಲಿ ಈ ಏನದು the great Indian bustard ಅಂತಲೂ ಕರೀತಾರೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಗೊಂಡ್ವಾನ ಬೆಟ್ಟಗಳು ಎಲ್ಲಿವೆ? ಖಂಡಿತ ಗೊಂಡ್ವಾನ ಬೆಟ್ಟಗಳ ಬಗ್ಗೆ ಕಲಿದು ರಿಲೇಟೆಡ್ ಆಗಿ ಸಾಕಷ್ಟು ಬಾರಿ ಎಕ್ಸಾಮ್ ಕೇಳಿದ್ದಾನೆ. ಎಸ್ಪೆಷಲಿ ಗೊಂಡ್ವಾನ ಬೆಟ್ಟಗಳು ಮಧ್ಯಪ್ರದೇಶದಲ್ಲಿದ್ದಾವೆ. ಸೊ ಮಣ್ಣಿನ ಆಮ್ಲೀಯತೆ, 14ನೇ ಪ್ರಶ್ನೆ, ಮಣ್ಣಿನ ಆಮ್ಲೀಯತೆ ಹೆಚ್ಚಳ ಕಾರಣ ಏನು ಅಂತ ಕೇಳಿದ್ರೆ, ಸೊ ಮಣ್ಣಿನಲ್ಲಿರೋ ಒಂದು ಆ್ಯಸಿಡಿಕ್ ಲೆವೆಲ್ ಕಾರಣ ಆಗಲಿಕ್ಕೆ ಕಾರಣ ಪ್ರತ್ಯಾಮ್ಲಗಳ ಲೀಚಿಂಗೆ. ಓಕೆ, ನೆಕ್ಸ್ಟ್ 5ನೇ ಪ್ರಶ್ನೆ, ಸಮಾಜವಾದಿ ವ್ಯವಸ್ಥೆಯು ಯಾವುದರ ಮುಖಾಂತರ ಬರುತ್ತೆ? ಸೊ ಈ ಸೋಷಲಿಸಮ್ ಅನ್ನೋದು ಒಂದು ಈ ಥರ ಒಂದು ಅರ್ಥ ವ್ಯವಸ್ಥೆಯಿಂದ ಬರುತ್ತೆ ಅನ್ನೋದಾದರೆ ಸ್ವಲ್ಪ ಇದು ಏನಿದೆ ಎಕನಾಮಿಕಲಿ ಥಿಯರಿಟಿಕಲ್ ಕ್ವಶನ್ ಇದು. ಸೊ ಸಮಾಜವಾದಿ ವ್ಯವಸ್ಥೆ ಬರೋದು ಖಂಡಿತ ಮಿಶ್ರ ಆರ್ಥಿಕ ವ್ಯವಸ್ಥೆ ಮುಖಾಂತರನೇ. 16ನೇ ಪ್ರಶ್ನೆ, ಉತ್ತರ ಪ್ರದೇಶ ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ ಕೇಳಿರ್ತೀರಿ. ಸೊ ರಿಲೇಟೆಡ್ ಟು ಹಸಿರು ಮರಗಳ ನಾಶ ತಡೆಯೋಕ್ಕೋಸ್ಕರ ಚಿಪ್ಕೋ ಚಳವಳಿಯನ್ನು ಮಾಡಲಾಗುತ್ತೆ, ಎಸ್ಪೆಷಲಿ ಉತ್ತರ ಪ್ರದೇಶದಲ್ಲಿ. ಶೆಡ್ಯೂಲ್ ಬ್ಯಾಂಕ್ ಅಂದ್ರೆ ಅಂತ ಕೇಳಿದೆ. ಸೊ ಶೆಡ್ಯೂಲ್ ಬ್ಯಾಂಕ್ ಏನೆಲ್ಲ RBIನ ಎರಡನೇ ಶೆಡ್ಯೂಲ್ನಲ್ಲಿ ರಿಜಿಸ್ಟರ್ ಆಗಿರುವಂತಹ ಒಂದು ಬ್ಯಾಂಕ್ಗಳು ಅಷ್ಟೇ. ಶೆಡ್ಯೂಲ್ ಬ್ಯಾಂಕ್ ಅಂದರೆ RBIನ ಎರಡನೇ ಶೆಡ್ಯೂಲ್ನಲ್ಲಿ ನಮೂದಿತವಾಗಿರುವಂಥ ಬ್ಯಾಂಕ್ಗಳನ್ನು ನಾವು ಶೆಡ್ಯೂಲ್ ಬ್ಯಾಂಕ್ ಅಂತ ಕರಿತೀವಿ.
18ನೇ ಪ್ರಶ್ನೆ, ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿ ಶಿಲ್ಪಕಲೆಗಳು ಯಾವ ಗುಹೆಗಳಲ್ಲಿ ಕಂಡುಬರ್ತವೆ? ಖಂಡಿತ ಎಲಿಫ್ಯಾಂಟ ಗುಹೆಗಳಲ್ಲಿ ಕಂಡುಬರ್ತವೆ. ಈ ಎಲಿಫ್ಯಾಂಟ ಎಲ್ಲಿ ಬರುತ್ತೆ, ಯಾವ ಸ್ಟೇಟಲ್ಲಿ ಬರುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ. 19ನೇ ಪ್ರಶ್ನೆ, ಔರಂಗಜೇಬ್ನ ಒಂದು ಅವಧಿಯಲ್ಲಿ ಮರಾಠರು ಅವರ ಯಾವ ಒಂದು ಆಡಳಿತದಲ್ಲಿ ಭಾಗ ಆಗಿರಲಿಲ್ಲ? ಎಸ್ಪೆಷಲಿ ಮರಾಠರು ಆ ಒಂದು ಔರಂಗಜೇಬನ ಅವಧಿಯಲ್ಲಿ ಅವರು ಅವರ ಆಡಳಿತದಲ್ಲಿ ಭಾಗಿಯಾಗಿರಲಿಲ್ಲ, ಬಟ್ ರಾಜಪುತ್ರರಾಗಿದ್ದರು. ಓಕೆ, ಬಟ್ ಮರಾಠರು ಆಗಿರಲಿಲ್ಲ. 20ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಮುಖ್ಯ ಕಾರಣ ಖಂಡಿತ ಬಹುಮನಿ ಸುಲ್ತಾನರು ಅಂತ ಹೇಳ್ತೀವಿ. ಅವೆಲ್ಲ ಒಂದು ಬಹುಮನಿ ಸುಲ್ತಾನರು ಒಟ್ಟಾಗಿ ವಿಜಯನಗರ ಸಾಮ್ರಾಜ್ಯದ ದಾಳಿ ಮಾಡ್ತಾರಲ್ವಾ, ಸೊ ಅದೇ ಒಂದು ಪತನಕ್ಕೆ ಮುಖ್ಯ ಕಾರಣ. ಸೊ 21ನೇ ಪ್ರಶ್ನೆ, ಇಂಕಿಲಾಬ್ ಜಿಂದಾಬಾದ್ ಈ ಘೋಷಣೆ ಕೊಟ್ಟವರು ಯಾರು? ಖಂಡಿತ ಭಗತ್ ಸಿಂಗ್. 22ನೇ ಪ್ರಶ್ನೆ, ರೆಡ್ ಶರ್ಟ್ ಚಳುವಳಿ ಯಾವ ಮುಂದಾಳತ್ವದಲ್ಲಿ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ. ಸೊ ಅವ್ರ ಮುಖ್ಯ ಗುರಿ ಏನಾಗಿತ್ತು? ಬ್ರಿಟಿಷರನ್ನು ತೊಲಗಿಸೋದಾಗಿತ್ತು. ಸೊ 23ನೇ ಪ್ರಶ್ನೆ, ಭಾರತದಲ್ಲಿ ಬ್ರಿಟಿಷರ ವ್ಯಾಪಾರ ಹಾಗೂ ವಾಣಿಜ್ಯಗಳ ಯಶಸ್ಸು ಸಾಧಿಸಲು ಖಂಡಿತ ಅವರ ಒಂದು ನೌಕಾಪಡೆ ತುಂಬ ಸ್ಟ್ರಾಂಗ್ ಆಗಿತ್ತು. ಸೊ ಹಾಗಾಗಿ ಅವರು ಭಾರತದಲ್ಲಿ ಒಂದು ವ್ಯಾಪಾರ ವಾಣಿಜ್ಯ ಒಂದು ಅದರಲ್ಲಿ ಒಂದು ಯಶಸ್ಸು ಸಾಧಿಸಲು ಮುಖ್ಯ ಕಾರಣ ಅಂತ ಹೇಳ್ಬೋದು. ನೌಕಾಪಡೆ ಅದರದ್ದು ಸ್ಟ್ರಾಂಗ್ ಆಗಿತ್ತು ಬ್ರಿಟಿಷರದ್ದು. ಸೊ 24ನೇ ಪ್ರಶ್ನೆ, ಯಾವುದು ಇಂಡೋ ಆರ್ಯನ್ ಭಾಷೆ ಆಗಿದೆ ಅಂದರೆ ಗುಜರಾತಿ, ಮರಾಠಿ, ಒರಿಯಾ ಈ ಮೂರು ಭಾಷೆಗಳು ಸಹ ಇಂಡೋ ಆರ್ಯನ್ ರಿಲೇಟೆಡ್ ಆಗಿದ್ದಾವೆ. ಬಟ್ ತಮಿಳು ಇದು ಆರ್ಯನ್ ಭಾಷೆ ಅಲ್ಲ, ಇದು ದ್ರಾವಿಡ ಭಾಷೆ. ಓಕೆ, 25ನೇ ಪ್ರಶ್ನೆ ಈ ವಿಡಿಯೋದ್ದು. ಸೊ ಇದು ಸಾಕಷ್ಟು ರಿಪೀಟೆಡ್ ಸಹ ಆಗಿದೆ ಬೇರೆ ಬೇರೆ ಥರದಲ್ಲಿ. ಸೊ ಸ್ವತಂತ್ರ ಹೋರಾಟದಲ್ಲಿ ಅತಿ ಕಡಿಮೆ ಭಾಗವಹಿಸಿದ ವರ್ಗ ಅಂದರೆ ಖಂಡಿತ ಎಲ್ಲ ಏನಿತ್ತರಲ್ಲ ಪ್ರಾಂತ್ಯಗಳ ಸಂಬಂಧಪಟ್ಟ ರಾಜರುಗಳು ಅವರು ಅಷ್ಟು ಸಪೋರ್ಟ್ ಮಾಡಲಿಲ್ಲ. ಯಾಕಪ್ಪ ಅಂದರೆ ಅವ್ರು ರಾಜರಲ್ವ, ಅವ್ರಿಗೆ ಅವ್ರದ್ದೇ ಆದಂತಹ ಸವಲತ್ತುಗಳಿದ್ವಲ್ಲ, ಹಾಗಾಗಿ ಅವ್ರು ಸಪೋರ್ಟ್ ಮಾಡಲಿಲ್ಲ. ಭಾರತ ಸ್ವತಂತ್ರ ಹೋರಾಟಕ್ಕೆ ಅವರ ಸಪೋರ್ಟ್ ತುಂಬ ಕಡಿಮೆ ಇತ್ತು. ಓಕೆ, ಇಷ್ಟು 25 ಪ್ರಶ್ನೆಗಳು ನಾವು ಒಂದು GK ಸೀರೀಸ್ನ 7ನೇ ವಿಡಿಯೋದಲ್ಲಿ ನೋಡಿದ್ವಿ. ನಿಮಗೆ ಖಂಡಿತ ಈ ವಿಡಿಯೋದಲ್ಲಿ ಏನಾದರೂ ಹೇಳಬೇಕನ್ನಿಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ, ಜೊತೆಗೆ ಕಂಟೆಂಟ್ ಇಷ್ಟ ಆದರೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.